ನನಗೆ ಅಷ್ಟು ಅನುಭವ ಇಲ್ಲ, ಆದರೆ ನೀವು ಕೊಡೋ ಮಾರ್ಗದರ್ಶನದಿಂದ ಹೇಗಾದರೂ ನಾನು ಈ ಭಾಗದಲ್ಲಿ ಇಂಡಸ್ಟ್ರೀಸ್ನ ತರುವಂಥದ್ರಲ್ಲಿ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು ಒಂದು ಕನಸಿದೆ. ಇಂಟಿಗ್ರೇಟೆಡ್ ಟೌನ್ಶಿಪ್ಗೂ ಕೂಡ ನಾವು ಮುನ್ನೂರು ಎಕರೆ ಸರ್ಕಾರದ ಜಾಗವನ್ನ ಕೊಟ್ಟಿದ್ದೀವಿ. ಅದನ್ನು ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು? ಯಾಕಂದ್ರೆ ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ ಸಿಟಿ ಎಲ್ಸಿಟಾ ಅನ್ನೋದು ನಿಮ್ಮ ಕ್ಷೇತ್ರದ ಪಕ್ಕದಲ್ಲೇ ಅಭಿವೃದ್ಧಿ ಆಗಿದೆ. ಆ ಎಲ್ಸಿಟಾ ಇಂದ ಎರಡ್ ಸಾವಿರ ಕೋಟಿ ಸರ್ಕಾರಕ್ಕೆ ಆದಾಯ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನಮಗೆ ಆ ವಿಚಾರದ ಬಗ್ಗೆ ಎಷ್ಟು ಮಾಹಿತಿ ತಿಳ್ಕೊತೀವೋ ಬರುವಂತ ದಿನಗಳಲ್ಲಿ ನಮ್ಮ ಅರ್ಥಪೂರ್ಣವಾಗಿರುವಂತ ಕಾರ್ಯಕ್ರಮ. ನಾನು ಇದನ್ನ ಎಷ್ಟು ವೈಭವವಾಗಿ ಮಾಡೋದಕ್ಕಿಂತ ಎಷ್ಟು ಅರ್ಥಪೂರ್ಣವಾಗಿ ಗಣ್ಯರನ್ನ ಆಹ್ವಾನಿಸಿ ಇದಕ್ಕೆ ಒಂದು ಅರ್ಥ ಇರಬೇಕು. ಗತ ವೈಭವ ಮರುಕಳಿಸ್ಬೇಕಂದ್ರೆ ಏನೆಲ್ಲ ಪರಿಶ್ರಮ ಇರುತ್ತೆ ಅದರಿಂದ. ಒಂದೊಂದು ರೂಪಾಯಿ ಸರ್ಕಾರದಲ್ಲಿ ನಾವು ತರಬೇಕು ಅಂದ್ರೆ ಹಿಂದೆ ಕಷ್ಟ ಆಗ್ತಾ ಇತ್ತು. ಹಿಂದೆ ಐದು ವರ್ಷ ಎಂ ಎಲ್ ಎ ಆಗಿದ್ದಾಗ ಏನೂ ಸಾಧನೆ ಮಾಡಕ್ ಆಗ್ಲಿಲ್ಲ ಅನ್ನೋ ನೋವು ಅಳುಕು ನನ್ನಲ್ಲಿ ಉಳ್ಕೊಂಡಿತ್ತು. ಸರ್ಕಾರ ಬಂದಾದ್ಮೇಲೆ ಆ ಹಂತ ಹಂತವಾಗಿ ನಾವು ಆ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಾ ಇದೀವಿ ಅನ್ನುವಂತ ಒಂದು ತೃಪ್ತಿ ನನಗಿದೆ ಅಂತ ಹೇಳ್ತಾ ಇವತ್ತು ಈ ವೇದಿಕೆಗೆ ನನಗೆ.
ಶುಭಾಶಯಗಳು. ಬಂಧುಗಳೇ, ಈ ಒಂದು ಜಿಲ್ಲೆ ಕಂಡಂತಹ ವಿಶೇಷ ಕಾರ್ಯಕ್ರಮ ಈ ಸಾರಿಗೆ ಇಲಾಖೆ ವತಿಯಿಂದ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಕಚೇರಿಯ ನೂತನ ಕಟ್ಟಡ ಮತ್ತು ಸ್ವಯಂಚಾಲಿತ ವಾಹನ ಚಾಲನಾ ಪರೀಕ್ಷಾ ಪಥ ಎಷ್ಟೊತ್ತು ಕೂಡ ರೂಪಕಲಾ ಅವರು ಬಹಳ ಸಂತೋಷದಿಂದ ತನ್ನ ಮನದಾಳದ ಮಾತುಗಳನ್ನು ಹಾಡಿದ್ದಾರೆ. ನಿಜ, ಇವತ್ತು ನಾನು ನನ್ನ ಇಪ್ಪತ್ತೈದು ವರ್ಷಗಳಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಕೂಡ ಕೆ ಎಚ್ ಸರ್ ಒಟ್ಟಿಗೆ ಇದ್ದೇವೆ. ತದನಂತರ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾವು ರಾಮಲಿಂಗ ಸಾಹೇಬರನ್ನ ಬಹಳ ಹತ್ತಿರದಿಂದ ಬಲ್ಲೆ ನಾನು. ಇವತ್ತು ಕೂಡ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ರಾಜಕಾರಣಿ ಗನ್ಮ್ಯಾನ್ ಇಲ್ಲದೆ, ಪಿ ಎ ಇಲ್ಲದೆ ವ್ಯವಹಾರ ಮಾಡ್ತಾ ಅಂದ್ರೆ that is one and only Ramalinga Reddy. ನಿಮಗೆ ಗೊತ್ತಿಲ್ಲ, ಅವ್ರ ಗನ್ಮ್ಯಾನ್ ಇಲ್ಲ, ಅವ್ರಿಗೆ ಅವರೇ ಗನ್ಮ್ಯಾನ್, ಪಿ ಎ ಇಲ್ಲ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವತ್ತಾದ್ರೂ ಫೋನ್ ಮಾಡಿ ಫೋನ್ ಎತ್ಕೊಂಡು ಚಿಕ್ಕಪ್ಪ ನಿನ್ ಸಮಯ ಅಂತ. ಅಲ್ಲಿಗೆ ನಾವು ಅಂದ್ಕೊಂಡಿರ್ತೀವಿ ರೋಡ್ ಹಾಕ್ಬೇಕು, ದೇವಸ್ಥಾನ ದುಡ್ಡು ಕೊಡ್ಲಿಲ್ಲ, ರಸ್ತೆ ಕೊಡ್ಲಿಲ್ಲ ಅಂದ್ಕೊಂಡಿರ್ತೀವಿ. ಆಗ ಅಂದ ತಕ್ಷಣ ಆಗ ಟೂಸ್. ಯಾವುದೇ ಕೆಲಸಕ್ಕೆ ಹೋದಾಗ ಸಾಮಾನ್ಯವಾಗಿ ನಾನು ಕೂಡ ಅನೇಕ ಮಂತ್ರಿಗಳನ್ನು ಕಂಡಿದ್ದೇನೆ. ಆದ್ರೆ ಅವರು ಫಸ್ಟ್ ನಿಲ್ಕ್ಯೂ ಹೋದ ತಕ್ಷಣ ಹ್ಮ್ ಅಲ್ಲಿಗೆ ನಮ್ಮ ಉತ್ಸಾಹ ನೀರಿನಲ್ಲಿ ಹೋಮ ಮಾಡ್ದಂಗಾಗುತ್ತೆ. ಆದರೆ ರಾಮಲಿಂಗಾರೆಡ್ಡಿ ಅವರು ಆಗದೇ ಇದ್ರೂ ಕೂಡ ಯೋಚನೆ ಮಾಡಿ ಏನಾದರೂ ಮಾಡೋಣ ಅಂತ ಹೇಳಿ ಆ ಕೆಲಸ ಮಾಡಲಿಕ್ಕೆ ಏನು ಮಾಡಬೇಕು ಆ ಮಾರ್ಗವನ್ನು ಹುಡುಕ್ತಾರೆ. ಸಾರಿಗೆ ಕಚೇರಿ ಸುಮಾರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಇವತ್ತು ಆಂಗ್ಲೋ ಇಂಡಿಯನ್ ಕಾಲದಲ್ಲಿ ನಿರ್ಮಾಣ ಮಾಡಿದ ಹಳೇ ಕಚೇರಿ. ರೂಪಮ್ಮ ಅವರು ಈ ತ್ರಿವಿಕ್ರಮನಂತೆ ಎಡೆಬಿಡದೆ ಓಡಾಡಿ ನನಗೂ ಹೇಳಿ, ಅಣ್ಣ ನಾವಿಬ್ಬರು ಕಾನ್ಸ್ಟಿಟ್ಯೂನ್ಸಿ ಮಧ್ಯದಲ್ಲಿ ಬಾರ್ಡರಲ್ಲಿ ನಾವಿಬ್ಬರು ಕಾನ್ಸ್ಟಿಟ್ಯೂನ್ಸಿ ಕೂಡ ಒಳ್ಳೇದಾಗಬೇಕು, ಆ ಜನರಿಗೆ ಅನುಕೂಲ ಆಗಬೇಕು ಅಂತ ಒಂದು ಸಾರಿಗೆ ಇಲಾಖೆ ಸೌಧವನ್ನ ನಾವು ನಿರ್ಮಾಣ ಮಾಡಬೇಕು ಅಂತೇಳಿ ಬಹಳ ಪ್ರಯತ್ನ ಪಟ್ಟು ಇವತ್ತು ಈ ಕೆಲಸವನ್ನು ಸಾಧನೆ ಮಾಡಿದ್ದಾರೆ. ನಾನು ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾವುದೇ ಮನುಷ್ಯನಿಗೆ ಛಲ ಹಠ ಇಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಾನು ಅಂದ್ಕೊಳ್ತೇನೆ, ಬಹಳಷ್ಟು ವರ್ಷಗಳ ನಂತರ ಕೆ ಜಿ ಎಫ್ ವಿಧಾನಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡನೇ ಬಾರಿಗೆ ಸತತವಾಗಿ ಗೆದ್ದು ಜನರ ಸಮಸ್ಯೆಗಳಿಗೆ, ಜನರ ಆಶೋತ್ತರಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥ ಏಕೈಕ ಶಾಸಕರು ಶ್ರೀಮತಿ ರೂಪಕಲಾ ಶಶಿಧರ್ ಅವರು. ನಿರ್ಮಾಣ ಮಾಡಿ ನಾವು ಈ ಭಾಗದ ಜನರ ಋಣವನ್ನ ಖಂಡಿತ ತೀರಿಸ್ತೇವೆ.
ಇವತ್ತು ಅನೇಕರು ಹೇಳ್ತಾರೆ, ಡಿ ಎಸ್ ವಿಚಾರ ಬಂದಾಗ ಪಾಪ ಅನೇಕ ಬೃಹಸ್ಪತಿಗಳು ಮಾತಾಡ್ತಾರೆ, ಡಿ ಸಿ ಸಿ ಬ್ಯಾಂಕಿಂದ ದಿವಾಳಿ ಆಗ್ಬಿಟ್ಟಿದೆ, ಯಾರೋ ತಿನ್ಬಿಟ್ಟಿದ್ದಾರೆ ಅಂತ. ನಾನು ಆ ವಿಷಯ ಮಾತಾಡೋದಿಲ್ಲ. ಯಾರೆಲ್ಲ ಮಾತಾಡ್ತಾರೆ ಅವರು ನೀವು ಯಾರು ಕೃಪಾಕರ ಗೆದ್ದಿರೋದನ್ನ ತಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಒಬ್ಬರ ಇದ್ದಾಗ ಯೋಚನೆ ಮಾಡ್ಕೊಳ್ಳಿ. ಇಷ್ಟೇ ಅಲ್ಲ, ಇವತ್ತು ನಮ್ಮ ಸರ್ಕಾರದಲ್ಲಿ ದಿಗ್ಗಜರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು, ರಾಮಲಿಂಗಾರೆಡ್ಡಿ ಅವರು, ಇವತ್ತು ಇಬ್ಬರು ಕೂಡ ಹಿರಿಯರಾಗಿದ್ದುಕೊಂಡು ನಮ್ಮಂತ ಎಲ್ಲರೂ ಕೂಡ ಮಾರ್ಗದರ್ಶಿಗಳಾಗಿದ್ದಾರೆ. ನಮ್ಗೆ ಇಷ್ಟೇ ಹೇಳ್ತೀನಿ. ಇವತ್ತು ನನ್ನ ಭಾಗದಲ್ಲೂ ಕೂಡ ನಾನು ಇವತ್ತು ಒಂದು ಡಿಪೋ ಮಾಡಬೇಕು ಅಂತ ಹೊರಟಿದ್ದೇನೆ. ಆ ಡಿಪೋ ಮಾಡಬೇಕು ಅಂತ ಮನೆಯಲ್ಲಿ ಕೇಳಿದ್ದೆ. ಇವತ್ತು ಕೇಳಿದಾಗ ಅವರು ಮುಗುಳು ನಗಿದ್ರೆ ಕೆಲಸ ಆಯಿತು, ನೌಕ ಹೋದೆ ಬರ್ಲಿ. ನಮ್ಮ ರಾಮಲಿಂಗವರು ಸ್ವಲ್ಪ ಸ್ಮೈಲ್ ಮಾಡಿದ್ರೆ ನಮ್ಗೆ ಅರ್ಥ ಆಗ್ಬಿಡುತ್ತೆ, ಒಬ್ಬನೇ ಭಯ ಅಲ್ವಾ? ಆದ್ರೆ ಅವರಿಗೆ ಬದ್ಧತೆ ಇದೆ, ಜವಾಬ್ದಾರಿ ಇದೆ. ಈ ಸರ್ಕಾರದಲ್ಲಿ ಒಬ್ಬ ಉತ್ತಮ ಮಂತ್ರಿಗಳಾಗಿ ಈ ಜನರ ಆಶೋತ್ತರಗಳಿಗೆ, ಜನರ ಭಾವನೆಗಳಿಗೆ ಈ ಒಬ್ಬ ಮುಜರಾಯಿ ಸಚಿವರಾಗಿ ಅನೇಕ ದೇವಸ್ಥಾನಗಳನ್ನ ಅಭಿವೃದ್ಧಿಪಡಿಸಿ ಭಕ್ತಾದಿಗಳಿಗೆ ದರ್ಶನವನ್ನ ಮಾಡಿಸಿ ಆಶೀರ್ವಾದ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಉಳ್ಳವರಾಗಿದ್ದಾರೆ. ನನ್ನ ಭಾಗದಲ್ಲೂ ಕೂಡ ಕೋದಂಡ ರಾಮೇಶ್ವರ ಕಾಂಪ್ಲೆಕ್ಸ್ ಕಟ್ಟಲಿಕ್ಕೆ ಹದಿನೈದು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಕೊಟ್ರು. ನಾನು ಕೂಡ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇಷ್ಟಕ್ಕೆ ಮುಗಿದೋಗಿಲ್ಲ, ನನ್ನ ಪಟ್ಟಿಗಿದೆ, ಇಲ್ಲಿ ಬೇಡ, ಹೋಗಿ ಮಾಡಿಸ್ಕೊಳ್ಳೋದು.
ಎಸ್ ಎಸ್ ದಾವಣಗೆರೆಯಲ್ಲಿ ಈ ಒಂದು ಜಾಗ ಕೊಡಿಸಿದ್ದು ಕೂಡ ಅವರೇ. ಮೊದಲೆಲ್ಲ ನೀವು ಆದಿವಾಸಿ ಸಣ್ಣದಾಗಿದ್ರು ಮೈಸೂರಲ್ಲಿ ಡ್ರೈವಿಂಗ್ ಪ್ರೈವೇಟ್ ಡ್ರೈವಿಂಗ್ ಇರಲಿಲ್ಲ, ಅದಕ್ಕೆ ಕೋಲಾರ ಹೋಗ್ಬೇಕಾಗಿತ್ತು. ಇದು ಕೆ ಜಿ ಎಫ್ ಮತ್ತೆ ನಮಗೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಗಳು ಇಲ್ಲೇ ಡ್ರೈವಿಂಗ್ ಟ್ರೈನಿಂಗ್ ಡ್ರೈವಿಂಗ್ ಇದು ಟೆಸ್ಟ್ ಇಲ್ಲೇ ಮಾಡಿಕೊಂಡು ಮತ್ತು ಆರ್ ಟಿ ಒ ಕಚೇರಿ ಕೂಡ ಇವತ್ತು ದೊಡ್ಡದಾಗಿ ಕರೆಸಿದ್ದೀವಿ. ಸಾರ್ವಜನಿಕರಿಗೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಹೇಳಿ ನಮ್ಮ ರಾಜ್ಯ ಸರ್ಕಾರ ಈಗಾಗಲೇ ಬೇಕಾದಷ್ಟು ಟ್ಯಾಕ್ಸು ಮತ್ತೆ ನಮ್ಮ ಇಲಾಖೆಗೆ ಒಟ್ಟು ಹದಿನೈದು ಸಾವಿರ ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಹೋದ ವರ್ಷ ಹದಿಮೂರು ಸಾವಿರ ಕೋಟಿ ಇತ್ತು, ಈ ಸರಿ ಹದಿಮೂರು ಸಾವಿರ ಹದಿನೈದು ಸಾವಿರ ಕೋಟಿಗೆ ಇದು ಅತಿ ಹೆಚ್ಚು ಆದಾಯ ಬರ್ತಕ್ಕಂಥ ನಾಲ್ಕು ಇಲಾಖೆಗಳಲ್ಲಿ ಈ ಇಲಾಖೆ ಕೂಡ ಒಂದು ಅಂತ ಹೇಳಿ ಮತ್ತು ಎಲ್ಲ ಆನ್ಲೈನಲ್ಲೇ ಮಾಡಿದ್ವಿ. ಡ್ರೈವಿಂಗ್ ಟೆಸ್ಟ್ ಬೇರೆ ಬೇರೆ ಕಚೇರಿಗಳಿಗೆ ಜನ ಬರೋದು ಬೇಡ ಅಂತೇಳಿ ಆನ್ಲೈನ್ ಸಾಕಷ್ಟು ಮಾಡಿದ್ವಿ. ಅದು ಕೆಲವಕ್ಕೆ ಬರಬೇಕಾಗುತ್ತೆ. ಅದು ಪಾರದರ್ಶಕವಾಗಿ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ. ಮೊದಲೆಲ್ಲ ಡ್ರೈವಿಂಗ್ ಟೆಸ್ಟ್ ಮಾಡ್ಬೇಕಾದ್ರೆ ಕೆಲವೊಂದೆಲ್ಲ ಕೂತ್ಕೊಂಡು ಮಾಡೋದು. ಅದಕ್ಕೆ ಈಗ ಡ್ರೈವಿಂಗ್ ಟೆಸ್ಟ್ ಪಾಸ್ ಆಗ್ಬೇಕಂದ್ರೆ ಚೆನ್ನಾಗಿ ಅವರು ಡ್ರೈವಿಂಗ್ ಗೊತ್ತಿರಲೇಬೇಕು. ಎಲ್ಲ ಆಟೋಮೆಟಿಕ್, ಇದೆಲ್ಲ ಆಟೋಮೆಟಿಕ್ ಡ್ರೈವಿಂಗ್ ಟೆಸ್ಟ್. ಚೆನ್ನಾಗಿ ಕಲ್ತಿದ್ರೆ ಸೆನ್ಸಾರ್ ಪಾಸ್ ಮಾಡುತ್ತೆ, ಇಲ್ಲಾಂದ್ರೆ ಫೇಲ್ ಮಾಡುತ್ತೆ. ಅದರಿಂದ ನಮ್ಮ ರಾಜ್ಯದಲ್ಲಿ ಆಕ್ಸಿಡೆಂಟ್ ಕಡಿಮೆ ಆಗ್ಬೇಕಾಗಿದ್ರೆ ಇದರ ಡ್ರೈವಿಂಗ್ ಟೆಸ್ಟ್ ಎಲ್ಲ ಕಡೆ ಆದಾಯ. ನಮ್ಮ ಡ್ರೈವರ್ಸ್ ಯಾರು ಡ್ರೈವರ್ಸ್ ಅಂದ್ರೆ ಯಾರು ಡ್ರೈವಿಂಗ್ ಟೆಸ್ಟ್ ಹೋಗ್ತಾರೆ, ಅವ್ರು ಚೆನ್ನಾಗಿ ಕಲ್ತಿದ್ರೆ ಮಾತ್ರ ಪಾಸ್ ಆಗುತ್ತೆ, ಇಲ್ಲ ಅಂದ್ರೆ ಪಾಸ್ ಆಗಲ್ಲ. ಚೆನ್ನಾಗಿ ಡ್ರೈವಿಂಗ್ ಕಲ್ತಿರೋರು ವಾಹನ ಓಡಿಸಿದ್ರೆ ಆಕ್ಸಿಡೆಂಟ್ ಕಡಿಮೆ ಆಗುತ್ತೆ. ಆ ದೃಷ್ಟಿಯಿಂದ ಇದು ನಮ್ಮ ರಾಜ್ಯದಲ್ಲಿ ಎಲ್ಲ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕೆಲಸ ನಡೀತಾ ಇದೆ. ಕೆಲವು ಪ್ರಾರಂಭವಾಗಿದೆ, ಇನ್ನು ಕೆಲವು ಮುಗಿಯೋ ಹಂತದಲ್ಲಿದೆ, ಇನ್ನು ಕೆಲವು ಈ ರೀತಿ ಪ್ರಾರಂಭ ಕೂಡ ಮಾಡ್ತಾ ಇದ್ದೀವಿ ಅಂತೇಳಿ ಇಷ್ಟೇ ಪ್ರತಿದಿನ ನಮ್ಮ ಇಲಾಖೆ ಸಂಬಂಧಪಟ್ಟಿದ್ದು ರಿಪೋರ್ಟ್ ಹೇಳ್ತಾ ಇದ್ದಾರೆ. ಮಾಡ್ಸೋಣ. ಎಲ್ಲರಿಗೂ ಧನ್ಯವಾದ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.